ಬೋಟ್ ಬರ್ತಾ ಇದೆ ನೋಡಿ, ಇವಾಗ ಫಿಶಿಂಗ್ ಹೋಗ್ತಾ ಇದೆ ಬೋಟ್ ಅದು ನೋಡಿ, ಹೀಗೆ ಹೋಗೋದು ಬೋಟಿಂಗ್ಗೆ. Hello hi. ಮಂಗಳೂರಿನ ಹಳೇ ಬಂದರು ಇದು. ಹೇ ಮಂಗಳೂರು ಸಮುದ್ರದ ಮೀನೆ, ನನಗೆ ನನ್ನ ಕ್ಯಾಮರಾದ ಕಣ್ಣಿಗೆ ನೀ ಜಾರಿ ಹೋದೆ ಓ ಮೀನೆ, ನಾನನ್ನು ಬಿಡಲಾರೆ, ಮತ್ತೆ ಬರುವೆ ಮತ್ತೆ ಬರುವೆ ನಿನ್ನೆ ಸೆರೆ ಹಿಡಿಲಿಕ್ಕೆ. ಮಂಗಳೂರು ಏನಕ್ಕೆ ಫೇಮಸ್ ಹೇಳಿ? ಮಂಗಳೂರು ಮೀನಿಗೆ ಫೇಮಸ್ಸು. ಅದಕ್ಕೆ ನಾನಿವಾಗ ಬಂದರ ಹತ್ರ ಹೋಗ್ತಿದ್ದೀನಿ. ವೆರೈಟಿ ವೆರೈಟಿ ಫಿಶಸ್ಸು ಫ್ರೆಶ್ ಆಗಿ ಸಮುದ್ರದಿಂದ ಬರುತ್ತೆ. ಅದನ್ನೆಲ್ಲ ನಾನು ನೋಡಲಿಕ್ಕೆ ಮತ್ತು ಹಾಗೆ ನಿಮಗೂ ತೋರಿಸ್ಲಿಕ್ಕೆ ಹೋಗ್ತಿದ್ದೀನಿ. ಬನ್ನಿ ಹೋಗೋಣ. ಆಲ್ರೆಡಿ ಮೀನಿನ ಸುಗಂಧ ಇಲ್ಲಿಗೆ ನನ್ನ ಮೂಗಿಗೆ ತಟ್ತಾ ಇದೆ. ನಾನು ಆಲ್ರೆಡಿ ಬಂದಿದ್ದೀನಿ, ಒಂದು ಹಾಫ್ ಕಿಲೋಮೀಟ್ರ್ ನಡ್ಕೊಂಬಂದಿದ್ದೀನಿ ಆಲ್ರೆಡಿ. ಇನ್ನೇನು ಬಂದೇ ಬಿಡ್ತು, ಕಾಣ್ತಾ ಇದೆ. ಹೋಗೋದು ಬನ್ನಿ ನೋಡೋಣ ಹೇಗಿರುತ್ತೆ ಅಂತ ಒಂದು ಸೀನರಿನ. ನೋಡಿ, ಇದು ಮಂಗಳೂರಿನ ಹಳೇ ಬಂದರು ಇದು. ಓಲ್ಡ್ ಫೋರ್ಟ್ ಮಂಗಳೂರು ಅಂತ ಇದೆ. ಫೋರ್ಟ್ ಅಂದರೆ ಬಂದರು. ಒಳಗಡೆ ಹೋಗೋಣ. ನೋಡಿ, ಅಲ್ಲೆಲ್ಲ ಬೋಟ್ ಎಲ್ಲ ಕಾಣ್ತಿದೆ. ಇಲ್ಲಿ ನೋಡಿ, ಇಲ್ಲಿ ಬೋಟನ್ನೇ ಕೆಫೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ವಾವ್, ಕ್ರೂಸ್ ಅಂಡ್ ಡೈನ್ ಬೋಟಲ್ಲಿ ಕೆಫೆ ಮಾಡಿದ್ದಾರೆ ನೋಡಿ, ಹೋಟೆಲ್ ಮಾಡಿದ್ದಾರೆ ಬೋಟಲ್ಲಿ. ಎರಡು ಬೋಟ್ ಇದೆ ನೋಡಿ. ಎರಡು ಬೋಟಲ್ಲಿ ಈ ಥರ ಕೆಫೆ ಮಾಡಿಬಿಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ, ಸೂಪರ್ ಆಗಿದೆ. ಇದು ಪರ್ಮನೆಂಟ್ ಇಲ್ಲೇ ಅನಿಸುತ್ತೆ. Wow beauty. ಆಮೇಲೆ ಹೋಗೋಣ ಅದಕ್ಕೆ, ಈ ಕಡೆ ಹೋಗೋಣ ಬನ್ನಿ ನಾವು. ಹಾಗೆ ಈ ಕಡೆ ನೋಡಿದ್ರೆ ನೋಡಿ, ಇದು ಚಿಕ್ಕ ಬೋಟ್ ಇದು. ಇದರಲ್ಲಿ ಮೀನು ಹಿಡಿಲಿಕ್ಕೆ ಹೋಗ್ತಾರೆ. ಹಾಗೆ ಅಲ್ಲೆಲ್ಲ ನೋಡಿ ದೊಡ್ಡ ದೊಡ್ಡ ಬೋಟ್ ಇದೆ ಇದೆಲ್ಲ. ಇದರಲ್ಲಿ ಮೀನು ಹಿಡಿಲಿಕ್ಕೆ ಹೋಗ್ತಾರೆ. ಆಲ್ರೆಡಿ ನೋಡಿ, ಅವರೆಲ್ಲ ಬಲೆನ ಎಲ್ಲದಕ್ಕೂ ಸೀದಾ ಮಾಡ್ಕೊಂಡು ಇವಾಗ ಹೊರಡ್ತಾರೆ ಇಲ್ಲಿಂದ. ನೋಡಿ, ಆ ಕಡೆ ನೋಡಿ, ಇದು ದೊಡ್ಡ ಬೋಟ್ ಇದೆ ಇಲ್ಲಿ. ಆ ಬೋಟೆಲ್ಲ ಹೋಗ್ತಿದೆ ನೋಡಿ, ಮೀನು ಹಿಡಿಲಿಕ್ಕೆ ಹೋಗ್ತಿದ್ದಾರೆ ಬೆಳಗ್ಗೆ ಬೆಳಗ್ಗೆನೆ. ಇದು ನೋಡಿ, ಇದು ದೊಡ್ಡ ಬೋಟ್ ಇದು. ಆ ಕಡೆ ಎಲ್ಲ ಬೋಟೇ ಇದೆ ಕಾಣ್ತಿದೆ ಎಲ್ಲ ಕಡೆ. ತುಂಬ ಚೆನ್ನಾಗಿದೆ ಗುರು, ಎಷ್ಟೊಂದು ಹೊಸ ಹೊಸ್ದಾಗಿ ಕಾಣಿಸುತ್ತೆ. ಆದರೂ ಕೂಡ ನಾನು ಒಂದ್ಸರಿ ಸಮುದ್ರಕ್ಕೆ ಹೋಗಿದ್ದೆ ಮೀನು ಹಿಡಿಲಿಕ್ಕೆ, ಬಟ್ ಅವಾಗ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮತ್ತೇನಾದ್ರು ಚಾನ್ಸ್ ಸಿಕ್ಕರೆ ಖಂಡಿತ ಮಾಡ್ತೀನಿ. ವೆದರು ಬೆಳಗ್ಗೆ ಬೆಳಗ್ಗೆನೆ ಚೆನ್ನಾಗಿದೆ. ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ ಇಲ್ಲಿ. ಮುಂದೆ ಹೋಗೋಣ, ಅಲ್ಲಿ ಮೀನು ಏನಾರು ಬಂದಿರುತ್ತೇನೋ ಗೊತ್ತಿಲ್ಲ. ಇನ್ನು ಮುಂದೆ ಭಾಳ ತುಂಬ ಮುಂದೆ ಹೋಗ್ಬೇಕು, ಬನ್ನಿ ಹೋಗೋಣ. ಆ್ಯಕ್ಚುಲಿ ಆ ಸೈಡ್ ಮೀನು ಬರೋದು, ಇಲ್ಲೆಲ್ಲ ಬೋಟ್ಗಳು ನಿಂತ್ಕೊಂತವೆ, ಏನಾದರೂ ರಿಪೇರಿ ಮತ್ತು ತಯಾರಿ ಎಲ್ಲ ನಡ್ಸ್ಕೊತಾರೆ ಬೋಟಿಂದೆಲ್ಲ, ಬಲೆ ಎಲ್ಲ ರಿಪೇರಿ ಮಾಡ್ಕೊಳೋದು, ಮತ್ತು ಎಲ್ಲ ಇಲ್ಲಿ ಬೋಟ್ಗಳನ್ನ ನಿಲ್ಸೋದು ಇದೆಲ್ಲ ಮಾಡ್ತಾರೆ. ಇದೆಲ್ಲ ಇಲ್ಲಿ ಚೆನ್ನಾಗಿದೆ. ಕೆಲಸನೂ ಅಷ್ಟೇ ಹೆವಿ ಆಗಿರುತ್ತೆ. ಮೀನು ಹಿಡಿಯೋದು ಅಷ್ಟೊಂದು ಸುಲಭ ಅಲ್ಲ ಸಮುದ್ರದಲ್ಲಿ, ಸಿಕ್ಕಾಪಟ್ಟೆ ಹೆವಿ ಕೆಲಸ ಅದು. ಒಂದು ಸಮುದ್ರಕ್ಕೆ ಹೋದಾಗ ಈ ಬೋಟಲ್ಲಿ ಮೀನು ಹಿಡಿಲಿಕ್ಕೆ ಒಂದು ಅಂದರೆ ಜೀವನದ ಒಂದು ಪ್ರಾಣದ ಜೊತೆಗೆ ಅವ್ರು ಆಟ ಆಡ್ತಿರ್ತಾರೆ. ಆಟ ಆಡೋದಂತಂದರೆ ಪ್ರಾಣದ ಜೊತೆ ಕೆಲಸ ಮಾಡ್ತಿರ್ತಾರಲ್ಲಿ, ಅಷ್ಟೊಂದು ದೊಡ್ಡ ದೊಡ್ಡ ಅಲೆಗಳು. ನಾನು ಹೋಗಿದ್ದೆ, ನನಗೊಂದು ಸ್ವಲ್ಪ ಒಂದು 5 ದಿನ ನನ್ನ ಸಮುದ್ರದಲ್ಲೇ ಇದ್ದೆ. ನನಗದು ಒಂದು ಅನುಭವ ಆಗಿದೆ. ನನಗೆ ಏನೋ ನೋಡ್ಲಿಕ್ಕಂತ ಹೋಗ್ಬಿಟ್ಟು ನಾನು ಸಮುದ್ರದೊಳಗೆ ಲಾಕ್ ಆಗ್ಬಿಟ್ಟಿದ್ದೆ 5 ದಿನ. ಅವ್ರು ಯಾಕಂದರೆ ಹೋಗಲ್ಲ, ಮತ್ತೆ 5 ದಿನ ಆಗ್ಬೋದು, 10 ದಿನ ಆಗ್ಬೋದು, 15 ದಿನ ಆಗ್ಬೋದು. ಮೀನು ಸಿಕ್ಕರೆ ಮೀನು ಸಿಗ್ಬೇಕು ಅವ್ರಿಗೆ. ಅವಾಗ ತುಂಬಿದಾಗ ಬೋಟಿಂದ ಹೊರಗೆ ಬರ್ತಾರೆ. ಮಿನಿಮಮ್ 5-6 ದಿನ ಒಂದ್ಸರಿ ಹೋದ್ರೆ ಒಂದು ಟ್ರಿಪ್ಪು ಮಿನಿಮಮ್ 5-6 ದಿನ ಇದ್ದೇ ಇರ್ತಾರೆ. ಆದರೆ ಹೊಸ್ದಾಗಿ ಹೋಗೋರಿಗೆ ಸ್ವಲ್ಪ ಜೋಶ್ ಇರುತ್ತೆ ಮೊದಲಿಗೆ. ಹೋಗ್ತಾ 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 ತುಂಬಾ ಕಷ್ಟ ಆಗುತ್ತೆ ಸಮುದ್ರದಲ್ಲಿ. ಯಾಕಂದರೆ ನಾವು ಹೊರಗಡೆ ಪ್ರಪಂಚ ನೋಡಿರ್ತೀವಿ, ಸಮುದ್ರದಲ್ಲಿ ಹೋಗ್ಬಿಟ್ರೆ ಏನೇನು ಕಾಣಲ್ಲ, ನೀರು ಬಿಟ್ಟರೆ ಸಿಕ್ಕಾಪಟ್ಟೆ ವೀಕ್ ಆಗಿಬಿಡ್ತೀವಿ, ಊಟನೂ ಸೇರಲ್ಲ, ಸಿಕ್ಕಾಪಟ್ಟೆ ವಾಮಿಟ್ ಆಗ್ತಿರುತ್ತೆ ಒಬ್ಬೊಬ್ಬರಿಗೆ ವೀಕ್ನೆಸ್ ಇದ್ದವ್ರಿಗೆ. ಬಟ್ ನನಗೆ ಆಗಿಲ್ಲ, ಮೊದಲನೇ ಸರಿ ಹೋದಾಗ ಆಯಿತು ಮೊದಲನೇ ದಿನ. ಆಮೇಲೆ ಆ್ಯಸ್ ಯೂಸ್ವಲಿ ಚೆನ್ನಾಗದೆ, ಬಟ್ ಊಟ ಮಾಡೋಕೆ ಆಗ್ತಿರ್ಲಿಲ್ಲ ನನಗೆ, ಯಾಕಂದ್ರೆ ಅಭ್ಯಾಸ ಇರಲಿಲ್ಲಲ್ಲ, ಸುಮ್ಮನಿದ್ರು ಕೂಡ.
ಅದೇ ಇನ್ನೊಂದು ಸರಿ ಏನಾದರೂ ಹೋದರೆ ಆ ವಿಡಿಯೋ ಮಾಡ್ತೀನಿ ಲೈವಾಗಿ ನಿಮಗೆ. ಈಗ ಬನ್ನಿ ಆ ಕಡೆ ಹೋಗೋಣ. ಹಾಗೆ ಈ ಕೆಫೆಗೆ ಹೋಗ್ಬಿಡೋಣ ಬನ್ನಿ, ನೋಡೋಣ ಹೇಗೆ ಹೇಗಿದೆ ಅಂತ. ನೋಡಿ ಇದು ಕೆಫೆ ಇದು. ವಾವ್, ಕೆಫೆ ಒಳ್ಳೆ ಚೆನ್ನಾಗಿದೆ. ರನ್ನಿಂಗ್ ಕೆಫೆನಾ ಇದು? ನೋಡಿ ಅದು ಕೂಡ ಫಿಶಿಂಗ್ ಬೋಟ್, ಅದು ದೊಡ್ಡದದು, ದೊಡ್ಡ ದೊಡ್ಡ ಫಿಶ್ ಹಿಡಿತಾರೆ ಅದರಲ್ಲಿ. ಇಲ್ಲಿ ಯಾರೇ ಇಲ್ಲ ಅನ್ಸುತ್ತೆ. ಫಿಶಸ್ ಎಲ್ಲ ಇದೆ ನೋಡಿ, ಅಂಜಲ್ಲು, ಮಾಂಜಿ, ಪ್ರಾನ್ಸ್, ಸ್ಕ್ವಿಡ್, ಅಲ್ಲೆಲ್ಲ ರೇಟೆಲ್ಲ ಬರೆದಿದ್ದಾರೆ. ಇಲ್ಲೆಲ್ಲ ಕಾಗೆಗಳೇ ಜಾಸ್ತಿ, ಯಾಕಂದರೆ ಮೀನು ಜಾಸ್ತಿ ಇರುತ್ತಲ್ಲ, ಅಲ್ಲಿ ಕಾಗೆಗಳು ಜಾಸ್ತಿ ಈ ಕಡೆಗೆ ಕರಾವಳಿ ಸೈಡು. ಕೆಳಗಡೆ ನೋಡಿ, ಕೆಳಗಡೆ ಎಷ್ಟು ಚೆನ್ನಾಗಿದೆ. Wow, beautiful boat cafe. ಅಲ್ಲಿ ಯಾರು ಏನೋ ಹೇಳ್ತಿಲ್ಲ, ಅವರು ಓನರ್ ಬಂದಾಗ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ಇದು ಆ್ಯಕ್ಚುಲಿ ಫ್ಲೋಟಿಂಗ್ ಕೆಫೆ ಅನಿಸುತ್ತೆ, ನೀರಲ್ಲಿ ಹೋಗುತ್ತೆ ಅನಿಸುತ್ತೆ ಇದು ದೋಣಿಗಳು. ಅದಕ್ಕೋಸ್ಕರ ಇಲ್ಲಿ ದಡಕ್ಕೆ ಬಂದು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ನೀರಲ್ಲಿ ಹೋಗುತ್ತೆ ಅನಿಸುತ್ತೆ ನನಗನ್ಸಿದಾಗ. ಚೆನ್ನಾಗಿದೆ ಅಲ್ಲಿ, ಆಮೇಲೆ ನೋಡೋಣ ಇದನ್ನು ಕೆಫೆನ ಸ್ಟಾರ್ಟ್ ಆದಾಗ. ಇವಾಗ ಹೋಗೋಣ, ಮೀನು ನೋಡೋಣ ಬನ್ನಿ. ಮಂಗಳೂರಿಗಿಂತ ಮಲ್ಪೆಯಲ್ಲಿ ತುಂಬ ದೊಡ್ಡ ಮೀನಿನ ಬಂದರಿದೆ. ಇಲ್ಲಿನೂ ಕೂಡ ನೋಡಿಲ್ಲ ನಾನು, ಮಲ್ಪೆಯಲ್ಲಿ ನೋಡಿದ್ದೀನಿ, ಇಲ್ಲಿ ನೋಡ್ತೀನಿ ಒಂದ್ಸರಿ ಹೇಗಿದೆ ಅಂತ. ಬನ್ನಿ ನೋಡೋಣ ಹೇಗಿದೆ ಅಂತ. ನೋಡಿ ಇಲ್ಲೇ ಫಿಶ್ ಬರುತ್ತೆ, ಬಟ್ ಇವತ್ತು ಬಂದಿಲ್ಲ ಅಂತ ಅವರು ಡೌಟಲ್ಲಿ ಹೇಳ್ತಿದ್ದಾರೆ. ಏನೋ ಫಿಶ್ ಬಂದರೆ ನಿಮ್ಗೆ ತೋರಿಸ್ತೀನಿ, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಇಲ್ಲೇ ನೋಡಿ ದೋಣಿಗಳೆಲ್ಲ ತೋರಿಸ್ತೀನಿ. ಮತ್ತೊಂದು ಸರಿ ಯಾವಾಗಾದ್ರೂ ಬಂದಾಗ ನಿಮಗೆಲ್ಲ ತೋರಿಸ್ತೀನಿ ನಾನು. ಇದು ನೋಡಿ, ಇದು ಬೋಟ್ಗಳು ನಿಂತ್ಕೊಂಡ್ಬಿಟ್ಟಿದೆ. ಇವತ್ತು ಸಂಡೇ ಅಲ್ವಾ, ಏನೋ ಇದ್ಲಿ ಏನೋ ಇನ್ಸಿಡೆನ್ಸ್ ನಡೆದಿದೆ, ಅದಕ್ಕೋಸ್ಕರ ಎಲ್ಲ ಮಿನಿಸ್ಟ್ರು ಅವರೆಲ್ಲ ಬಂದ್ಬಿಟ್ಟು ಇಲ್ಲೆಲ್ಲ ನಿಲ್ಲಿಸಿದ್ದಾರೆ ಮೀನು ಇವತ್ತು. ಯಾಕಂತ ಗೊತ್ತಿಲ್ಲ ರೀಸನ್ನು, ಬಟ್ ಅಲ್ಲೆಲ್ಲ ರೆಡಿ ಮಾಡ್ಕೊಂತಿದ್ದಾರೆ ನೋಡಿ. ಮತ್ತೆ ನಿಲ್ಲಿಸಿದ್ದಾರೆ, ಸುಮಾರು ಉದ್ದ ಇದೆ ನೋಡಿ.
ಎಲ್ಲ ಬೋಟ್ಸೇ ಇದು ಫುಲ್ ಆ ಕಡೆಯಿಂದ ಎಲ್ಲ ಬಂದಾಗಿದೆ ಮೀನು ತರಲಿಕ್ಕೆ ಹೇಳಿ.
ಇಲ್ಲ, ರಜಾ ಇಲ್ಲ.
ಏನಕ್ಕೆ ರಜೆ ಆಗಿದೆ ಇವತ್ತು?
ನೀ ಪೂಜೆ.
ಪೂಜೆ ಉಂಟಾ?
ಪೂಜೆ ಉಂಟಲ್ಲ.
ಪೂಜೆ ಉಂಟಾ ಇವತ್ತು? ಏನು ಪೂಜೆ ಅದು?
ಅದು ಒಂದು ಹನುಮಾನ್.
ಹನುಮಾನ್ ಪೂಜೆನಾ?
ಅದು ಮಲ್ಲ ಪೂಜೆ.
ಓ, ಬಜರಂಗಿ. Okay okay okay. ಇಲ್ಲಿ ಇದೆಲ್ಲ ಡೀಸೆಲ್ ಹಾಕದ ಇದು ನೋಡಿ, ಇದೆಲ್ಲ ಬೋಟ್ಗಳಿಗೆಲ್ಲ ಡೀಸೆಲ್ ಹಾಕೋದಿಲ್ಲೇ. ಎಷ್ಟೊಂದು ಬಂಕ್ ಇದೆ ನೋಡಿ. Hello, hi. ನೋಡಿ, ಇಂಡಿಯನ್ ಪೆಟ್ರೋಲಿಯಂ ಡೀಸೆಲ್ ಇಲ್ಲೆಲ್ಲ. ಇಲ್ಲಿಂದ ಡೀಸೆಲ್ ಹಾಕ್ಕೊಂಡು ಬೋಟಲ್ಲಿ ಹೋಗ್ತಾರೆ. ಇಲ್ಲಿ ಡೀಸೆಲ್ ತುಂಬಿಸ್ಕೊಂಡು ನೋಡಿ, ಇಲ್ಲೆಲ್ಲ ಬೋಟ್ ಇದೆಯಲ್ಲ, ಇಲ್ಲಿ ಹೋಗ್ತಾರೆ ನೋಡಿ. ಅಲ್ಲಿ ಬೋಟ್ ಇದೆ ಆ ಕಡೆ. ಅಲ್ಲಿ ನೋಡಿ, ಅಲ್ಲಿ ಝೂಮ್ ಮಾಡ್ತೀನಿ. ಇಲ್ಲಿ ಬೋಟ್ ಇದೆ ನೋಡಿ. ಈ ಕಡೆನೂ ಬೋಟ್ ಇದೆ. ಎಲ್ಲ ಫುಲ್ ಬೋಟ್ಸ್ ಎಲ್ಲ ನಿಂತ್ಕೊಂಡ್ಬಿಟ್ಟಿದೆ. ಇವತ್ತು ಏನೋ ಪೂಜೆ ಇದೆ ಅಂತ, ಹನುಮಾನ್ ಪೂಜೆ ಏನೋ ಇದೆ ಅಂತ, ಅದಕ್ಕೆ ಯಾರು ಮೀನು ಯಾರು ಕೊಡ್ತಾ ಇಲ್ಲ. ಎಲ್ಲದೂ ಕೂಡ ಕ್ಲೀನ್ ಮಾಡ್ತವ್ರೆ ನೋಡಿ. ಅದಕ್ಕೆ ಪೂಜೆ ಇದೆ ಅಂತ, ಅದಕ್ಕೋಸ್ಕರ ಇವತ್ತು ಮೀನು ತೋರ್ಸೋಕ್ಕಾಗಲ್ಲ. ಸಾರಿ ಸಾರಿ ಎಲ್ರಿಗೂ, ಇವತ್ತು ಮೀನು ತೋರ್ಸೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಯಾವುದೋ ದೇವ್ರ ಪೂಜೆ ಇದೆ ಅಂತೆ, ಅದು ಹನುಮಾನ್ ಪೂಜೆ ಅಂತ ಹೇಳ್ತಾರೆ. ಯಾವ್ದು ಪೂಜೆ ಅಂತ ಗೊತ್ತಿಲ್ಲ. ಮಿನಿಸ್ಟರ್ ಎಲ್ಲ ಬರ್ತಾರಂತೆ, ಅದಕ್ಕೆ ಇಲ್ಲಿ ಮೀನು ಕೊಡ್ತಿಲ್ಲ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ, ನಾನು ನಿಮ್ಗೆ ಮೀನು ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ತೋರಿಸ್ತೀನಿ. ಸಾರಿ, ಡಿಸಪಾಯಿಂಟ್ ಆಗಬೇಡಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ರು. ಹೇ ಮಂಗಳೂರು ಸಮುದ್ರದ ಮೀನೆ, ನನಗೆ ನನ್ನ ಕ್ಯಾಮರಾದ ಕಣ್ಣಿಗೆ ನೀ ಜಾರಿ ಹೋದೆ. ಓ ಮೀನೇ, ನಾನನ್ನು ಬಿಡಲಾರೆ, ಮತ್ತೆ ಬರುವೆ, ಮತ್ತೆ ಬರುವೆ ನಿನ್ನೆ ಸೆರೆ ಹಿಡಿಲಿಕ್ಕೆ. ಮೀನು ಇಲ್ಲ, ಏನೂ ಇಲ್ಲ ಅವರು. ಇವತ್ತು ಸಂಡೇ ಮರೆ, ಇವತ್ತು ಬರ್ಬೇಕಾಯ್ತು. ಇವತ್ತೇ ಪೂಜೆ ಇಟ್ಕೊಂಡಿದ್ದಾರೆ ಅವ್ರು. ಯಾಕೆ ಇಟ್ಕೊಂಡಿದ್ದಾರೆ? ನಾನು ಬಂದಾಗಲೇ ಇಟ್ಕೋಬೇಕಾಯ್ತು ಪೂಜೆನ. ಛೇ, ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗ್ಬಿಟ್ಟೆ ಗುರು ನಾನು. ನೆಕ್ಸ್ಟ್ ಟೈಮ್ ಆ ಮೀನುಗಳನ್ನ ತೋರಿಸ್ತೀನಿ. ಹಾಗೆ ಸಮುದ್ರದಲ್ಲಿ ಹೇಗೆ ಮೀನು ಹಿಡಿತಾರಂತ ಎಲ್ಲದನ್ನೂ ಕೂಡ ನಿಮಗೆಲ್ಲ ವಿಡಿಯೋ ಮಾಡಿ, ನಾನು ವಿಡಿಯೋ ಮಾಡಲಿಲ್ಲದ್ರೆ ಅಲ್ಲಿ ಯಾರು ಕಾಂಟ್ಯಾಕ್ಟ್ ಮಾಡಿ ವಿಡಿಯೋ ಮಾಡಿಸಿ ನಿಮಗೆ ಮೀನುಗಳನ್ನ ತೋರಿಸ್ತೀನಿ ನಮ್ಮ ಚಾನಲಲ್ಲಿ. ನಮ್ಮ ಚಾನಲಲ್ಲಿ ಎಲ್ಲ ಸ್ಪೆಷಲ್ ಆಗಿರುತ್ತೆ, ನೋಡಿ ಎಂಜಾಯ್ ಮಾಡಿ. Thank you for watching. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಈ ವಿಡಿಯೋನ ಇಲ್ಲೇ ಮುಗಿಸೋಣ. ಮಂಗಳೂರಲ್ಲಿ ಬೇರೆ ಜಾಗನ ಎಕ್ಸ್ಪ್ಲೋರ್ ಮಾಡೋಣ, ಆ ಜಾಗನೂ ಕೂಡ ನಿಮ್ಗೆ ತೋರಿಸ್ತೀನಿ. ಅಲ್ಲಿವರೆಗೂ ಸೈನ್ ಔಟ್, ಬಾಯ್.